ಕಾರ್ಯಕರ್ತ ಅನ್ನೋದ್ರಲ್ಲಿ ಏನೂ ಅನುಮಾನ ಇಲ್ಲ ಅವ್ರ ಬಗ್ಗೆ ನಮಗೆ. ಆದರೆ ಅಭಿಮಾನನೇ ಎಲ್ಲ ಸತಿನೂ ಅದರದ್ದು ಓವರ್ ಬೂತ್ನಲ್ಲೇನು ಅವರಿಗೆ ಆವಿನಹಳ್ಳಿ ಭಾಗದಲ್ಲಿ ಏನು ಲೀಡ್ ಸಿಕ್ಕಿಲ್ಲ. 5 ವರ್ಷ ತಾಲೂಕ್ ಪಂಚಾಯತ್ ಮೆಂಬರ್ ಆದರು. ಮಧ್ಯೆ ಬೇರೆಯವ್ರಿಗೆ ಬಿಟ್ಕೊಡ್ಬೇಕು ಅಂದ್ರೂ ಬಿಟ್ಕೊಡ್ಲಿಲ್ಲ. ಹಠ ಹಿಡಿದು ಆ ಕುರ್ಚಿನ ಹಿಡ್ಕೊಂಡು ಕೂತಿದ್ರು. ಇನ್ನೇನು ಮಾಡೋಕ್ಕಾಗತ್ತೆ? ತುಂಬ ರಶ್ ಇದೆ ಅಲ್ಲಿ. ಯಾಕಂದರೆ ಸಾಕಷ್ಟು ಜನ ನಿಮ್ಮ ಕೋಮ್ನವರೇ ಅಲ್ಲಿರೋದ್ರಿಂದ ನಿನಗೆ ಸರಿಯಾಗಿ ಕೂತ್ಕೊಳ್ಳೋಕೆ ಜಾಗ ಸಿಗದೆ ಇರೋ ಸಾಧ್ಯತೆ ಇದೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ನೀನು ಶೋ ಪೀಸ್ ಆಗಾದ್ರೂ ಇರ್ತೀಯಾ, ಕ್ಷೇತ್ರ ಬೇಕು, ನಿಮಗೆ ಅನುಕೂಲ ಆಗೋ ಕ್ಷೇತ್ರ ಹೇಳಿ, ನಾನು ಅದನ್ನು ನಿಮಗೆ ರಿಸರ್ವ್ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇಷ್ಟು ಹೇಳಿದ್ಮೇಲೆ ಅವರು ನಾವು ಹೋಗ್ತೀವಿ ಅಂದರೆ ಏನು ಮಾಡೋಕ್ಕಾಗತ್ತೆ?
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಚುನಾವಣೆಯ ಸಂದರ್ಭದಲ್ಲಿ ಆ ಪಕ್ಷದ ನಾಯಕ ಈ ಕಡೆ, ಈ ಪಕ್ಷದ ನಾಯಕ ಆ ಕಡೆ ಎಂಬ ಚರ್ಚೆ ನಡೆಯುವುದು ಸರ್ವೇ ಸಾಮಾನ್ಯ. ಇದೇ ರೀತಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ಒಂದು ವಿಚಾರ ಮುಂದೆ ಬರ್ತಿದೆ. ಸಾಗರದ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಹಕ್ರೆ ಕಾಂಗ್ರೆಸ್ಸನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತಿದ್ದಾರೆ ಎಂದು ಕಳೆದ 2-3 ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ನಡೆಯುತ್ತಿದೆ. ಈ ವಿಚಾರವಾಗಿ ವಿಧಾನ ಪರಿಷತ್ತಿನ ಮಾಜಿ ಶಾಸಕಿ ಪ್ರಫುಲ್ಲ ಮಧುಕರ್ ಅವರು ಸುದ್ದಿ ಮನೆಗೆ ಮಾತನಾಡುವ ಸಂದರ್ಭದಲ್ಲಿ ಮಾತನಾಡಿದ್ದು ಹೀಗೆ.
ನೋಡಿ, ಮಲ್ಲಿಕಾರ್ಜುನ ಅವರೊಬ್ಬರು ಒಳ್ಳೆ ಕಾರ್ಯಕರ್ತ ಅನ್ನೋದ್ರಲ್ಲಿ ಏನೂ ಅನುಮಾನ ಇಲ್ಲ. ಅವ್ರ ಬಗ್ಗೆ ನಮಗೆ ಅಭಿಮಾನ ಇದೆ. ಆದರೆ ಅಭಿಮಾನನೇ ಎಲ್ಲ ಸತಿನೂ ಅದರದ್ದು ಓವರ್ ಡೋಸ್ ಆಗಬಾರ್ದು. ಯಾಕಂದರೆ ಈಗ ಶಾಸಕರು ಅವರಿಗೆಲ್ಲ ಥರದ ಭರವಸೆನೂ ಕೊಟ್ಟಿದ್ದಾರೆ. ನಾವು ಹೇಳಿದ್ವಿ ಸರ್ಕಾರ ಒಂದು ಚುನಾವಣೆ ಒಂದು ಮುಗಿಲಿ ಅಂತ. ಆದರೆ ಇವರು ಈಗಲೇ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಷ್ಟೆಲ್ಲ ಮಾಡೋಕ್ಕೆ ಅವರು ಆವಿನಹಳ್ಳಿ ಬೂತ್ನಲ್ಲೇನು ಅವರಿಗೆ ಆವಿನಹಳ್ಳಿ ಭಾಗದಲ್ಲಿ ಏನು ಲೀಡ್ ಸಿಕ್ಕಿಲ್ಲ ಕಾಂಗ್ರೆಸ್ ಪಾರ್ಟಿಗೆ. ಇಷ್ಟಿರುವ ಕಾಂಗ್ರೆಸ್ ನನಗೇನೋ ಅನ್ಯಾಯ ಮಾಡಿದೆ ಅಂತಾರೆ. 5 ವರ್ಷ ತಾಲೂಕ್ ಪಂಚಾಯತ್ ಮೆಂಬರ್ ಆದರು. ಮಧ್ಯೆ ಬೇರೆಯವ್ರಿಗೆ ಬಿಟ್ಕೊಡ್ಬೇಕು ಅಂದ್ರೂ ಬಿಟ್ಕೊಡ್ಲಿಲ್ಲ. ಹಠ ಹಿಡಿದು ಆ ಕುರ್ಚಿನ ಹಿಡ್ಕೊಂಡು ಕೂತಿದ್ರು. ಇನ್ನೇನು ಮಾಡೋಕ್ಕಾಗತ್ತೆ ಇವ್ರಿಗೆ? ಕಾಂಗ್ರೆಸ್ ಆಗಲಿ ಯಾವುದೇ ಪಕ್ಷದಾಗಲಿ ಯಾವಾಗಲೂ ಒಂದು ಸತಿ ಅವಕಾಶ ಸಿಗುತ್ತೆ. ಎಲ್ಲ ಅವಕಾಶನೂ ನನಗೆ ಕೊಡಬೇಕು ಅಂತಿಲ್ಲ. ನಾನು ಅವ್ರಿಗೆ ತುಂಬ ಅಡ್ವೈಸ್ ಮಾಡಿದೆ, ಬೇಡ ನೀವು, ಆ ಶಾಸಕರಂತೂ ಭಾಳ ನಮ್ರವಾಗಿ ಅವ್ರನ್ನ ಕೇಳಿದರು, ಬೇಡ ಬಿಟ್ಟು ಹೋಗಬೇಡಿ, ನೀವು ಚುನಾವಣೆಯಲ್ಲಿ ನನಗೆ ಸಾಕಷ್ಟು ಸಹಾಯ ಮಾಡಿದ್ದೀರಾ, ನೀವು ಈ ಪಾರ್ಟಿಯಲ್ಲಿ ನೀವು ಇರಲಿ ಅಂತಲೇ ನನಗೆ ಆಸೆ ಅಂತ ಹೇಳಿದ್ರು. ಆದರೆ ಅವ್ರು ಕೇಳಲಿಲ್ಲ ನಮ್ಮ ಯಾರ ಮಾತು. ಹೌದು, ನಾನು ಹೇಳಿದೆ BJPಯಲ್ಲಿ ತುಂಬ ರಶ್ ಇದೆ ಅಲ್ಲಿ, ಯಾಕಂದರೆ ಸಾಕಷ್ಟು ಜನ ನಿಮ್ಮ ಕೋಮ್ನವರೇ ಅಲ್ಲಿರೋದ್ರಿಂದ ನಿನಗೆ ಸರಿಯಾಗಿ ಕೂತ್ಕೊಳ್ಳೋಕೆ ಜಾಗ ಸಿಗದೆ ಇರೋ ಸಾಧ್ಯತೆ ಇದೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ನೀನು ಶೋ ಪೀಸ್ ಆಗಾದ್ರೂ ಇರ್ತೀಯಾ, ಹೋಗ್ಬೇಡ ಅಂತಂದೆ. ಇಲ್ಲ ಅಂತಂದ್ರು. ನಾವೇನು ಮಾಡೋಕ್ಕಾಗತ್ತೆ? ಚುನಾವಣೆ ಹೊತ್ತಿನಲ್ಲಿ ಅವರಿಗೆ ನಾನೇ ಶಾಸಕರ ಹತ್ರ ಮಾತಾಡಿ ಅವರಿಗೆ ಏನಾದರೂ ಒಂದು ಚುನಾವಣೆ ಆದಮೇಲೆ ಒಂದು ಅಧಿಕಾರ ಕೊಡಿಸ್ಬೇಕು ಅಂತ ನಾವೆಲ್ಲರೂ ಮಾತಾಡಿದ್ವಿ. ಶಾಸಕರು ಒಪ್ಕೊಂಡಿದ್ರು. ಈ ಚೇರ್ಮನ್ಗಳೇನು ಶಾಸಕರ ಜೇಬ್ನಲ್ಲಿ ಇರಲ್ಲ, ಶಾಸಕರು ಮುಖ್ಯಮಂತ್ರಿ ಮಾಡಬೇಕು. ಅವ್ರು ಯಾರು ಇದು ಮಾಡ್ತಾರೋ ಅವ್ರು ಇದು ಮಾಡಬೇಕು. ಬಟ್ ಅವ್ರಿಗೇನಾದರೂ ಒಂದು ಒಳ್ಳೆ ಸ್ಥಾನ ಕೊಡಬೇಕು ಅನ್ನೋದ್ರಲ್ಲಿ ಶಾಸಕರಿಗೇನು ಬೇಸರ ಇರಲಿಲ್ಲ, ಮಾಡೋಣ ಅಂತಲೇ ಹೇಳ್ತಾ ಇದ್ರು. ಅವರಿಗೆ ಎಲ್ಲ ದೃಷ್ಟಿಯಲ್ಲೂ ಜಿಲ್ಲಾ ಪಂಚಾಯತಿಗೆ ನಿಮ್ಗೆ ಯಾವ ಕ್ಷೇತ್ರ ಬೇಕು, ನಿಮಗೆ ಅನುಕೂಲ ಆಗೋ ಕ್ಷೇತ್ರ ಹೇಳಿ, ನಾನು ಅದನ್ನು ನಿಮಗೆ ರಿಸರ್ವ್ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇಷ್ಟು ಹೇಳಿದ್ಮೇಲೂ ಅವರು ನಾವು ಹೋಗ್ತೀವಿ ಅಂದರೆ ಏನು ಮಾಡೋಕ್ಕಾಗತ್ತೆ? ನಾನು ಹೆಚ್ಚು ಕಡಿಮೆ 3 ದಿವಸ ಕೂರಿಸ್ಕೊಂಡು ಅವರಿಗೆ ಬುದ್ಧಿವಾದ ಹೇಳಿದೆ. ಯಾಕಂದರೆ ನನಗೆ ಅವನ ಬಗ್ಗೆ ಒಂದು ಭರವಸೆ ಇದೆ, ಒಳ್ಳೆಯ ಒಬ್ಬ ಕೆಲಸ ಮಾಡುವಂಥ ಹುಡುಗ ಅಂತ. ಆದರೆ ಇಲ್ಲ, ನೀವು BJPಗೆ ಹೋಗೋದ್ರಿಂದ ಲಾಭ ನಷ್ಟದ್ದು ಲೆಕ್ಕ ಹಾಕಿದರೆ ನಾವು ಯಾವ ಪಕ್ಷದಲ್ಲೂ ಇರೋಕ್ಕಾಗಲ್ಲ. ನಮಗೆ ಲಾಭ ಎಲ್ಲಾಗುತ್ತೋ ಅಲ್ಲಿ ನಾವು ಹೋಗ್ತಾ ಇರ್ಬೋದಲ್ಲ ವ್ಯಾಪಾರಿಗಳ ಥರ. ಅದಕ್ಕೊಂದು ಪಕ್ಷ ಅಂತ ಯಾಕೆ ಬೇಕು?